ನಿನ್ನೆ ದಿವಸ ಪ್ರಾದೇಶಿಕ ಆಯುಕ್ತರು ಕಲಬುರಗಿ ಅವರು HK ಸೊಸೈಟಿದೇನು MRMC college, homeopathic ಮತ್ತೆ ಫಾರ್ಮಸಿ ಕಾಲೇಜ್ ಇದೆ ಅಲ್ವಾ, ಅಲ್ಲಿ 14 ಎಕರೆ ಏನು ಅಕ್ರಮ 14 ಎಕರೆ ಸರ್ಕಾರಿ ಜಮೀನನ್ನು ಕಬಳಿಸಿ ಏನು 57 ವರ್ಷದಿಂದ ಕಾಲೇಜ್ ರನ್ ಮಾಡ್ತಾ ಇದ್ರು. ಇವರು ಕೇವಲ 50 ವರ್ಷಕ್ಕೋಸ್ಕರ ಮಾತ್ರ ಲೀಸ್ ಪಡೆದ್ಬಿಟ್ಟು ಕಳೆದ 7 ವರ್ಷದಿಂದ ಅಕ್ರಮವಾಗಿ ಕಾಲೇಜ್ ನಡೆಸ್ತಾ ಇದ್ದರು. ಅದಕ್ಕೋಸ್ಕರ ಇವತ್ತಿನ ದಿವಸ RC ಅವರು ಆ ಬಿಲ್ಡಿಂಗ್ಸ್ ಏನು ಕನ್ಸ್ಟ್ರಕ್ಷನ್ ಪರ್ಮಿಷನ್ ತಗೊಂಡಿಲ್ಲ ಮಹಾನಗರ ಪಾಲಿಕೆಯಿಂದ. ಅದಕ್ಕೋಸ್ಕರ RC ಅವರೊಂದು ಹಿಯರಿಂಗ್ ಮಾಡಿಬಿಟ್ಟು ಸ್ವಪ್ರೇರಿತವಾಗಿ ಏನು ನಾವು ಸೋಷಿಯಲ್ ಮೀಡಿಯಾ ಮತ್ತೆ ಮೀಡಿಯಾದಲ್ಲಿ ನೋಡ್ಬಿಟ್ಟು RC ಅವರೊಂದು ಸ್ವಪ್ರೇರಿತ ದೂರನ್ನು ದಾಖಲಿಸ್ಕೊಂಡ್ಬಿಟ್ಟು ಇವತ್ತಿನ ದಿವಸ 7 ವರ್ಷ, ಕಳೆದ 7 ವರ್ಷದ ಪೆಂಡಿಂಗ್ 30 ಕೋಟಿ ರೂಪಾಯಿಗಳು ಉಸುಲಿ ಮಾಡಬೇಕು. DC ಅವರಿಗೆ ಇನ್ಸ್ಟ್ರಕ್ಷನ್ಸ್ ಮಾಡಿದ್ದಾರೆ. ಆರ್ಡರ್ ಅವರು ಕೋರ್ಟಲ್ಲಿ ಹೇರ್ ಮಾಡಿಬಿಟ್ಟು DC ಅವರಿಗೆ ಇನ್ಸ್ಟ್ರಕ್ಷನ್ಸ್ ಮಾಡಿದ್ದಾರೆ, ಜಿಲ್ಲಾಧಿಕಾರಿಗಳಿಗೆ 30 ಕೋಟಿ ಕಂದಾಯ ಕರ ಅಂತ ವಸೂಲಿ ಮಾಡಬೇಕು ಇಮಿಡಿಯೇಟ್ಲಿ. ಮತ್ತೆ ಮಹಾನಗರ ಪಾಲಿಕೆ ಅವರಿಗೆ ಆಯುಕ್ತರಿಗೆ ಏನಂತ ಆರ್ಡರ್ ಮಾಡಿದ್ದಾರೆ ಅಂತಂದ್ರೆ, ಇಮಿಡಿಯೇಟ್ಲಿ ಏನು ಕನ್ಸ್ಟ್ರಕ್ಷನ್ ಪರ್ಮಿಷನ್ ತಗೊಳ್ಳಿಲ್ಲಲ್ವಾ, ಅದಕ್ಕೋಸ್ಕರ ದಂಡ ಹಾಕ್ಬೇಕು ಅವರಿಗೆ. 50 ವರ್ಷ ಏನು ವಿತೌಟ್ ಕನ್ಸ್ಟ್ರಕ್ಷನ್ ಪರ್ಮಿಷನ್ ಕಾಲೇಜ್ 3 ರನ್ ಮಾಡಿದ್ದಾರೆ, ಅದಕ್ಕೆ ದಂಡ ಹಾಕ್ಬೇಕು. ಮತ್ತೆ ಕಾರ್ಪೊರೇಷನ್ ಆಕ್ಟ್ ಪ್ರಕಾರ ತೆರವುಗೊಳಿಸಬೇಕು ಅಂತಂದ್ರೆ ಡೆಮಾಲಿಷ್ ಮಾಡಬೇಕು ಅಂತ ಆರ್ಡರ್ ಮಾಡಿದ್ದಾರೆ. ಅದು ಅಲ್ಲದೆ ಇವರು ಕಾಲೇಜ್ ಅವರು HK society ಅವರು ಏನು 3 ಕಾಲೇಜ್ ನಡೆಸ್ತಾ ಇದ್ರಲ್ಲಿ ಅಕ್ರಮವಾಗಿ ಇವ್ರ ಹೆಸರಿಗೆ ಕಾರ್ಪೊರೇಷನ್ ಅಲ್ಲಿ PID ಪಡೆದಿದ್ರು ಮತ್ತೆ CTS ದಾಖಲೆಯಲ್ಲಿ ಇವ್ರ ಹೆಸರು ಪಡೆದಿದ್ರು. ಅದನ್ನು ಕೂಡ ಇಮಿಡಿಯೇಟ್ಲಿ ತೆಗೆದ್ಬಿಟ್ಟು ಸರ್ಕಾರಿ ಹೆಸರಿಗೆ ದಾಖಲೆ ಮಾಡ್ಬೇಕಂತನೂ ಕೂಡ ಪ್ರಾದೇಶಿಕ ಆಯುಕ್ತರು ಆರ್ಡರ್ ಮಾಡ್ತಾರೆ. ಇದರಿಂದ ಏನ್ ಗೊತ್ತಾಗತ್ತೆ ಅಂದ್ರೆ ಸರ್ಕಾರದ ಜಮೀನೇನು ಸುಮಾರು 500 ಕೋಟಿ ರೂಪಾಯಿ ಬೆಲೆ ಬಾಳುವ ಜಮೀನೇನಿತ್ತು ಅದು HK society ಅವರು ಹಡಪ್ ಮಾಡಿ ಈ ದಿವಸ ಇಲ್ಲಿಗಲ್ ಆಗಿ ಸರ್ಕಾರಿ ದಾಖಲೆಗಳನ್ನು ತಿರುಚಿ ಅವ್ರ ಹೆಸರಿಗೆ ಮಾಡ್ಕೊಂಡಿದ್ರು. ಅದಕ್ಕೆ ಒಂದು ನ್ಯಾಯ ಸಿಕ್ಕಂಗಾಗಿದೆ. ಪ್ರಾದೇಶಿಕ ಆಯುಕ್ತರು ನ್ಯಾಯ ಒದಗಿಸಿದ್ದಾರೆ. ಮತ್ತೆ 30 ಕೋಟಿ ಏನು ರಿಕವರಿ ಮಾಡಬೇಕು HK society ಅವರಿಂದ ಅಂತ DC ಅವರಿಗೆ ಆರ್ಡರ್ ಮಾಡಿದ್ದಾರೆ. ಮತ್ತೆ ಮಹಾನಗರ ಪಾಲಿಕೆಗೆ ಏನು ದಂಡ ಹಾಕ್ಬಿಟ್ಟು ಇಮಿಡಿಯೇಟ್ಲಿ ಡೆಮಾಲಿಷ್ ಮಾಡ್ಬೇಕಂತ ಕೂಡ ಆದೇಶ ಮಾಡಿದ್ದಾರೆ. ನಾನು ಅವ್ರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ನಮ್ಮಂತ ಹೋರಾಟಗಾರರಿಗೆ ಏನು ಒಂದು ಸ್ಫೂರ್ತಿ ಅವರು ಪ್ರಾದೇಶಿಕ ಆಯುಕ್ತರು. ನಾವೆಲ್ಲ ಏನ್ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿಬಿಟ್ಟು ಹೋರಾಟ ಮಾಡಿ ಈ ದಿವಸ 9 ತಿಂಗಳಿಂದ ಏನ್ ಮಾಡಿದೀವಲ್ಲ, ಅದಕ್ಕೆ ಇವತ್ತಿನ ದಿವಸ ಪ್ರತಿಫಲ ಸಿಕ್ಕಿದೆ. ಇದು ಜಮೀನೇನು ಗುಲ್ಬರ್ಗದ ಜನರಿಗೆ ಸಂಬಂಧಪಟ್ಟಿದ್ದು, ನಾಗರಿಕರಿಗೆ ಸಂಬಂಧಪಟ್ಟಿದ್ದು. ಫ್ಯೂಚರ್ ಡೇಸ್ ಅಲ್ಲೂ ರೆಂಟ್ ಕೊಡ್ಬೇಕಂದ್ರೂ 92 ಲಕ್ಷ ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಅದಕ್ಕೆ ಕೊಡ್ಬೇಕಾದ್ರೂ 92 ಲಕ್ಷ ಪರ್ ಮಂತ್ ತಗೊಂಡ್ಬಿಟ್ಟು ಕೊಡ್ಬೇಕು, ಇಲ್ಲಾಂದ್ರೆ ಇಲ್ಲ ಅಂತ ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ಸ್ ಇದೆ ಇದರಲ್ಲಿ. ಇಲ್ಲಿವರೆಗೂ ಅವರು ಇಲ್ಲಿಗಲ್ ಅಕ್ಯುಪೆಂಟ್, ಅನ್ಅಥರೈಸ್ ಅಕ್ಯುಪೆಂಟ್ ಅಂತ PW ಅವರು 3 ಸತಿ ನೋಟಿಸ್ ಕೊಟ್ಟಿದ್ರು. ನಾನು ಕಾಲೇಜ್ಗೆ ಹೋದ್ರೆ ನನ್ನ ಮೇಲೆ DCP ಹತ್ರ ದೂರ್ ಕೊಡ್ತಾರೆ, ಯಾರು ಉಪಾಧ್ಯಕ್ಷರು ಮತ್ತೆ ಡೀನ್ ಸೇರ್ಕೊಂಡ್ಬಿಟ್ಟು ನನ್ನ ಮೇಲೆ ಏನಂತಂದ್ರೆ ನಾ ಕಾಲೇಜಲ್ಲಿ ಬರಬಾರ್ದು ಅಂತ. ಅಂದ್ರೆ ಗೌರ್ಮೆಂಟ್ ಜಾಗ ಇದ್ರೂ ಕೂಡ ಈ ರೀತಿ HK ಅವರು ಮನಸ್ಸು ಬಂದಂಗ ನಡೆಸಿದ್ದಾರೆ. ಇದು ಅಲ್ದೇನು ಕೂಡ PDA college ಜಾಗನು ಗೌರ್ಮೆಂಟ್ ಇದೆ. ಮುಂದಿನ ದಿನಗಳಲ್ಲಿ ಅದನ್ನು 30 ಎಕರೆ ಕೂಡ ನಾನು ಹೊರಗೆ ತರ್ತೀನಿ ಸ್ಕ್ಯಾಂಡಲು. ಮತ್ತೆ ಎಲ್ಲೆಲ್ಲೇ HK society ಅವರು ಸರ್ಕಾರಿ ಜಮೀನನ್ನು ಕಬಳಿಸಿದ್ದಾರೆ, ಅದಕ್ಕೆ ಒಂದು ನಾನು ಯುದ್ಧ ಸಾರಿದ್ದೀನಿ. ಈಗ ಮುಂದಿನ ದಿನಗಳಲ್ಲಿ ಅವ್ರದ್ದೇನು ಕಾರ್ಪೊರೇಷನ್ ಟ್ಯಾಕ್ಸ್ ಇದೆ 20 ಕೋಟಿ ಬಾಕಿ ಅದು, ಮತ್ತೆ ಎಲ್ಲೆಲ್ಲಿ ಇಲ್ಲಿಗಲ್ ಜಮೀನು ಮಾಡಿದಾರಲ್ವಾ ಸರ್ಕಾರಿ ಜಮೀನು ಕಬಳಿಸ್ಬಿಟ್ಟು ಅದಕ್ಕೆ ನಾನು ಪೂರ್ತಿ ಫುಲ್ ಟೈಮ್ ಹೋರಾಟ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.